ವಿಸ್ತರಣೆ ಆಗುತ್ತೆ ಸರ್ ಏನಾದರೂ
ಏನಾದ್ರು ಚರ್ಚೆ ಆಗ್ಬೋದಾ ಸರ್?
ಆ
ಸಚಿವ ಸಂಪುಟ ವಿಸ್ತರಣೆ ಅಥವಾ ಹೊಸಬರದ್ದು ಒಂದಷ್ಟು.
ವಿಸ್ತರಣೆ ಮಾಡೋದು, ಹೊಸಬರು ತಗೊಳ್ಳೋದು, ಅದು ಮುಖ್ಯಮಂತ್ರಿಗಳು ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರದ ಹೈಕಮಾಂಡ್ನವರು ಮಾಡ್ತಕ್ಕಂಥ ನಿರ್ಣಯ.
ಅಲ್ಲ, ಇವತ್ತೇನಾದ್ರು ಡಿ ಸಿ ಎಂ ವಿಚಾರ ಅಲ್ಲಿ ಪ್ರಸ್ತಾಪ ಆಗ್ಬೋದಾ ಅಂತ
ಅವರು ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಮಾಡೋರು ಮಾಡ್ತಾರೆ. ಕೆಲವು ಜನ ಈಗ ಪದೇ ಪದೇ ಹೇಳ್ತಿರ್ತಾರೆ, ನೋಡಿ ಹಾಗಾಗ್ತದೆ ಹೀಗಾಗ್ತದೆ ಅಂತ ಹೇಳೋರು ಹೇಳ್ತಿರ್ತಾರೆ. ಆದರೆ ಹೈಕಮಾಂಡ್ನಲ್ಲಿ ಬಂದರೂ ಬರ್ಬೋದು, ಬರ್ದೇ ಇದ್ರೂ ಇರ್ಬೋದು. ಅದು ಯಾಕೆ ನಾನು ಅದ್ರ ಬಗ್ಗೆ ಏನು ನಿಖರವಾಗಿ ಹೇಳಲಿಕ್ಕಾಗೋದಿಲ್ಲ.
ಸರ್?
ಸರ್, ಈಗ ರಾಜದಂಡ ವಿಚಾರ.
ಸಿ ಎಂ ವಿಚಾರ ಈಗ ಸ್ವಾಮೀಜಿ ಬಾಯಲ್ಲಿ ಯಾಕೆ ಬಂತು ಸರ್? ಯಾಕೆ ಏನಾದ್ರು
ಹೇಳಿಸುವ ಪ್ರಯತ್ನ
ನೋಡ್ರಿ, ಕೇಳಿ ಇಲ್ಲಿ ಈ ಡಿ ಕೆ ಸುರೇಶ್ ಸೋಲಿಕ್ಕೆ ಇವರೆಲ್ಲ ಕಾರಣ.
ಹೇಳ್ಸೋ ಪ್ರಯತ್ನ ಮಾಡಿದ್ರ?
ಇವರೆಲ್ಲ ಈ ಮಠ ಯಾರ್ರೀ ಮಾಡಿದ್ದು? ದೇವೇಗೌಡರು ಮಾಡಿದ ಮಠ. ಬಾಲಗಂಗಾಧರನಾಥ ಸ್ವಾಮಿಯವರ ವಿರುದ್ಧವಾಗಿ ಇವರೊಂದು ಇಲ್ಲಿ ಮಠ ಮಾಡಿಸಿದ್ದು. ಮಠ ಪ್ರಾರಂಭ ಮಾಡಿದ್ದ ದಿವಸದ ಸ ಅವ್ರು ಭಾಷಣ ಮಾಡಿದ್ದು ಯಾರನ್ನ ಕ್ಲಿಪ್ಪಿಂಗ್ಸ್ ಇದ್ರೆ ನೀವು ವೆರಿಫೈ ಮಾಡಿ, ಗೊತ್ತಾಯ್ತಾ? ಇವರು ಮಾಡಿದ್ದು ದೇವೇಗೌಡರ ಕೃಪಾಶೀರ್ವಾದದಿಂದ ಮಠ ಪ್ರಾರಂಭ ಮಾಡಿದ್ದಂಥದ್ದು. ಈಗ ದೇವೇಗೌಡರ ಅಳಿಯರಿಗೆ ಮಾಡಿ ಸುರೇಶ್ ಸೋಲಿಕ್ಕೆ ಇವ್ರುಗಳೇ ಕಾರಣ, ಗೊತ್ತಾಯ್ತಾ? ಇವ್ರುಗಳು ಆ ಮಾಡಿದ್ದ ಒಂದು ಕ್ರಮಕ್ಕೆ ಅದನ್ನು ಮುಚ್ಚಾಕೊಳ್ಳೋಕೆ ಈಗ ಹೇಳೋದು ಶಿವಕುಮಾರ್ ಅವರು ಮುಖ್ಯಮಂತ್ರಿ ಜಾಗ ಬಿಟ್ಕೊಡಿ ಅಂತ ಈಗ ಹೇಳೋದಷ್ಟೇ. ಮತ್ತು ಇವ್ರು ಯಾಕೆ ಸೋಲ್ಸರು ಸುರೇಶನ್ಗೆ? ಇವರೆಲ್ಲ ಸೇರಿ ದೇವೇಗೌಡರು ತಾನೇ ಮಠ ಮಾಡಿದ್ದದು. ದೇವೇಗೌಡರು ಮಠ ಮಾಡಿ ಕೊಟ್ಟಾದ್ಮೇಲೆ ಉಪಕಾರ ಸ್ಮರಣೆ ಇರ್ಬೇಕಲ್ವಾ? ಉಪಕಾರ ಸ್ಮರಣೆಯಿಂದಲೇ ಮಂಜುನಾಥ್ ಅವರ ಪರವಾಗಿ ನಿಂತ್ಕೊಂಡು ಇವರು ಸುರೇಶ್ ಸೋಲ್ಸಿರೋದು ಇವರು. ಮತ್ತೆ ಇವರೆಲ್ಲ ಒಕ್ಕಲಿಗರೆಲ್ಲ ಓಟ್ ಹಾಕಿ ಸುರೇಶ್ ಯಾಕೆ ಸೋಲ್ತಾ ಇದ್ರು? ಏನ್ ಕೆಲಸ ಮಾಡಿರ್ಲಿಲ್ವಾ ಸುರೇಶ್? ಕ್ಷೇತ್ರದಲ್ಲಿ ಎಲ್ಲ ಎಂ ಪಿಗಳಿಗಿನ್ನ ಹೆಚ್ಚು ಸಕ್ರಿಯವಾಗಿ ಕೆಲಸ ಮಾಡಿರೋದು ಅಂದ್ರೆ ಡಿ ಕೆ ಸುರೇಶನೇ, ಗೊತ್ತಾಯ್ತಾ? ಅಷ್ಟು ಕೆಲಸ ಮಾಡಿದ್ರು ಸೋಲಿದ್ರು ಅಂತಂದ್ರೆ ಏನು, ಇವರೆಲ್ಲ ಪಿತೂರಿಗಳು ಮಾಡಿರ್ತಾರೆ ಎಲ್ಲ ಸೇರಿ.
ಸ್ವಾಮೀಜಿ ತಂದಿಕ್ತಾರ ಸರ್.
ತಂದಿಕ್ತಾವ್ರ, ತಂದು ಹೊತ್ಕೊಂಡು ಹೋಗ್ತಾರ, ಯಾರಿಗೆ ಗೊತ್ತಾವ್ರ? ತಂದಿಡೋದೊಂದು, ತಂದಿದ್ರು ಹೊತ್ಕೊಂಡು ಹೋಗೋದೊಂದು, ಅದ್ರಲ್ಲಿ ಯಾರು ಮಾಡ್ತಾವ್ರೆ ಅನ್ನೋದು ಅದು ನಮಗೆ ಗೊತ್ತಾಗಲ್ಲ.